ನೋಡಿ, ನಾವು ಭೂಮಿಗೆ ಪುಣ್ಯಾತ್ಮರ ಏನ್ ಮಾಡಾಕತ್ತಿದೀವಿ? ಸ್ಕ್ವೇರ್ ಫುಟ್ ಲೆಕ್ಕ ಹಾಕಿದ್ವಿ ನಾವು. ಸ್ಕ್ವೇರ್ ಫುಟ್ ಲೆಕ್ಕ ಹಾಕಿದ್ವಿ. ಆಕಿನೂ ಕೂಡ ನೋಡಿದಳು ನೋಡಿದಳು ನೋಡಿ ಕೊನೆಗೆ ಹೇಳತ್ತ, ನನಗೆ ಎಷ್ಟು ಕಿಮ್ಮತ್ತು ಕಟ್ತೆ ಕಟ್ಟು, ನಿನಗೆ ಕಿಮ್ಮತ್ತಿಲ್ಲದಂಗೆ ಒಂದ್ ದಿವ್ಸ ನನಗೆ ಒಳಗೆ ತಗೊಳಕಿದ್ದೀನಿ, ನೀನು ಮಾತ್ರ ಮರಿಬೇಡ ಅಂತಕ್ಕಂಥ ಮಾತ ಭೂಮಿ ತಾಯಿ ಹೇಳ್ತಾಳತ್ತ. ಅದಕ್ಕೆ ಬಂಧುಗಳೇ, ಅಂತ ಯಾವುದನ್ನು ಕೂಡ ನಾವು ಲೆಕ್ಕಿಸದೆ ನಾವೇನು ಮಾಡಬೇಕಾಗಿತ್ತು ಅಂತ ಕೇಳಿದ್ರೆ, ನಮ್ಮ ಉಸಿರು ಹೋದರೂ ಕೂಡ ಚಿಂತಿಲ್ಲ, ಹಿಂದೆ ಹೆಸರು ಉಳಿತಕ್ಕಂಥ ಕಾರ್ಯವನ್ನು ಮಾಡಿರಿ. ಇದನ್ನು ಅರಿತೀರಿ ಅಂದ್ರೆ ನೀವು ಯಾರೂ ಪುಣ್ಯಾತ್ಮರ ಗೊಂದಲ ಬರಂಗಿಲ್ಲ. ಅರಿಲಿಲ್ಲ ಅಂದ್ರೆ ನಾ ಎಷ್ಟು ದೊಡ್ಡ ವಿದ್ಯೆ, ನಾ ಎಷ್ಟು ವರ್ಷ ಚೇರ್ಮನ್ಕಿ ಮಾಡಿ, ಗುಡಿ ಎಷ್ಟು ಸಾಣದಿತ್ತು, ಎಷ್ಟು ದೊಡ್ಡದು ಕಟ್ನಿ, ನನಗೆ ಹಾರ ಹಾಕಲಿಲ್ಲ, ನನಗೆ ಕಿಮ್ಮತ್ತು ಕೊಡಲಿಲ್ಲ, ಇದನ್ನು ಒಳಗ ನೀ ತಲೆಯಾಗ ತಗೊಂಡಿ ಅಂದ್ರೆ ನಿಂದು ಸಂತೋಷ ನೆಮ್ಮದಿ ಹಾಳಾಕೋತದ. ಇವು ಯಾವುದಕ್ಕೂ ನಾ ಸಂಬಂಧ ಇಲ್ಲ ಅಂತಕ್ಕಂಥದ್ದು ಇದ್ದೆ ಅಂದ್ರೆ ಸಂತೋಷವಾಗಿ ಇರ್ಲಿಕ್ಕೆ ಬರ್ತದ. ಬಹಳ ದೊಡ್ಡ ಹೆಸರು ಬರ್ದಾರ ಸಿದ್ಧ ಯೋಗಿ ಅಮರೇಶ್ವರ ಮಹಾರಾಜರು, ನಡೆದಾಡೋ ದೇವರು, ಆ ದೇವರು, ಇಂಥದ್ದೆಲ್ಲ ಬರೀತಾರ ಅಂದಿಲ್ಲ. ನೋಡ್ರಿ ಬಕ್ರ, ಮೊದಲ ಅವನ ಹೆಸರು ಪರಿಚಯ ಅಷ್ಟ ಇತ್ತು. ಮೊದಲ ಹೆಸರು ಒಂದು ಪರಿಚಯ ಅಷ್ಟ ಇತ್ತು. ವರ್ಷಕ್ಕೆ 25,000 ಊಟ ಉಪಚಾರ ಬಟ್ಟೆ ಬರೀ ಅವರ ಕೊಡ್ತದ ಸಾವುಕಾರ. ವರ್ಷಕ್ಕೆ 25,000 ಕೊಟ್ಟ. ಎರಡನೇ ವರ್ಷ 25,000 ಕೊಟ್ಟ. ಸಾವುಕಾರ ಒಂದ್ ದಿವ್ಸ ಕೇಳಿದ, ಪರ್ಸ್ ರೊಕ್ಕ ಏನ್ ಮಾಡಿದ? ನಾ ಏನ್ ಮಾಡ್ಲಿ, ಮನ್ಯಾಗ ಇಟ್ಟೇನಿ ಅಂದವ್. 50,000 ಆಗಿತ್ತು, ಬಡ್ಡಿಲೆ ಕೊಟ್ರು. ಹಿಂಗೆಲ್ಲಾ ಕೂಡಿಸಿ 5 ವರ್ಷ ಕಳೆಯೋಟಿಗೆ ಲಕ್ಷಾಂತರ ರೊಕ್ಕ ಆಗಿತ್ತು. ಪರಿಚಯ ಹೋಗಿ ಪರಶುರಾಮ್ ಸಾವುಕಾರ ಆಗಿದ್ದವ್. ಪರಿಚಯ ಹೋಗಿ ಪರಶುರಾಮ್ ಸಾವುಕಾರ ಆಗಿದ್ದಾವ. ಹಿಂಗೆ ಪುಣ್ಯಾತ್ಮರ ಮುಂದೆ ಸೇಟ್ ಆದ ಓಣ್ಯಾಗ ನಡೆದತ್ತ. ಅವ್ನು ಇಟ್ಟುದ್ ಹೆಸರು ಕರ್ಯಾಕ ಹತ್ತಿದಾಗ ಅವ್ನು ಪರಿಚಯ ಅಂದತ್ತ, ನನ್ನ ಹೆಸರು ಬರೇ 3 ಅಕ್ಷರ ಇತ್ತು ಪರಿಚಯ ಆತ, ಇಟ್ಟುದ್ ಯಾಕಾಗೈತಿ ಅಂದತ್ತ. ಅವಾಗ ಅಂದತ್ತ, ಸಾವುಕಾರ ಕೊಟ್ಟದ ರೊಕ್ಕ ಬಡ್ಡಿಗೆ ಬಡ್ಡಿ ಸೇರೈತಿ ಅತ್ತ, ಆ ಗಂಟು ಮುಣಿಗೆ ಹೋಗಿ ಬಿಡ್ತತ್ತ. ಕಡೆಗೆ ಅಂದತ್ತ, ನಾ ಮತ್ತೆ ಪರಿಚಯ ಅಷ್ಟ ಅದೀನಿ ಅಂದತ್ತ. ಹಂಗ ನಾವೆಲ್ಲರೂ ಪುಣ್ಯಾತ್ಮರೇ, ಯಾವುದು ಇಲ್ಲಿ ಸಂಬಂಧ ಇಲ್ಲ. ನೀವು ಯಾವ ದೊಡ್ಡ ಪದವಿಯನ್ನು ಕೊಡ್ರೆ ಕಾರ್ಗಡೆ ಬಹಳ ವಿಚಾರ ಮಾಡಿ ನೀವು, ಹೌದಿಲ್ಲ? ನಮ್ಮ ಕೋಳಿಗೂಡಜ ಯಾವಾಗ ಯಾವಾಗ ನನ್ಗೆ ಬೈತಿರ್ತಾನೆ, ಏನಪ್ಪ ದೊಡ್ಡ ಸಾವು ಏನೋ ಕಾರ್ದಾಗ ತಿರುಗಾಡುತ್ತೆ ನಮ್ದೇನು, ನಂದು ಏನೋ ಕಾರ್ದಾಗ ತಿರುಗಾಡ್ಲಿ, ಎಲ್ಲರ ತಿರುಗಾಡಿ, ಒಳಗಿನ ಹಾದ ಬಳಿಕ ಬಿದ್ರ ಬಡಗಿದ ಕಟ್ಟಬೇಕು, ಬೇಕ್ರ ಕಂಬಳಿದ್ರ ಮಾಡ್ಬೇಕು. ಇದನ್ನ ಬಿಟ್ಟು ಮತ್ತೇನು ಮಾಡ್ಲಕ್ ಸಾಧ್ಯ? ಇದನ್ನ ಬಿಟ್ಟು ಮಾಡ್ಲಕ್ ಸಾಧ್ಯ ಐತೇನು? ಭಾಳ ಮಂದಿ ತಲೆ ಒಳಗ ಪುಣ್ಯಾತ್ಮರೇ, ಇದನ್ನ ಯಾವ ತಿಳ್ಕೊತೀರಿ ಅವ ಮಾತ್ರ ಸಂತೋಷವಾಗಿರ್ಲಿಕ್ಕೆ ಬರ್ತದ. ಅದಕ್ಕೆ ನನಗೆ ಅತ್ಯಂತ ಕಂಡು ಅನುಭವಿಸಿ ನೋಡಿ ಈ ಜಗತ್ತಿನಾಗ ಅವರಂತ ಶ್ರೀಮಂತರ ಯಾರೆಲ್ಲ ತಿಳ್ಕೊಂಡು ನನ್ನ ಅನುಭವದ ಮಾತು ಹೇಳ್ತಾನೆ ಸಿದ್ದೇಶ್ವರಪ್ಪಗಳು. ಅವ್ರ ಬಟ್ಟೆ 2 ಜೊತೆ ಬಟ್ಟೆ ಆದ್ರೂ ಪುಣ್ಯಾತ್ಮರು ಎಲ್ಲಿ ಹೋಗ್ತಾರ ಸಾಗರ ಸಾಗರ ಜನ ಬರ್ತಿತ್ತು. ಸೂಜಿ ಬಿದ್ದರೆ ಸಪ್ಪಳ ಆಗ್ತಕ್ಕಂಥ ವಿಚಾರ ಅವರ ಮಾತನ್ನು ಕೇಳ್ತಿದ್. ಯಾಕೆ ಮಾತು ಕೇಳ್ತ? ಅವ್ರಿಗಿಂತ ಪ್ರವಚನ ಮಾಡೋರು ಬಹಳ ದೊಡ್ಡ ಅದ್ಭುತ ಅದಾರ, ಬಹಳ ದೊಡ್ಡ ಜ್ಞಾನ ಇಟ್ಕೊಂಡಾರ. ಖರೆ ಹೇಳಾಕ ಉಪದೇಶ ಮಾಡಾಕ ವಿದ್ಯೆ ಕಲ್ತಿದ್ವಿ ಖರೆ, ನಮ್ಮದು ನಾವು ಅನುಭವಿಸಲಕ್ಕ ಅದನ್ನ ಕಲೀಲಿಲ್ಲ. ಸಿದ್ದೇಶ್ವರಪ್ಪಗಳು ಹೇಳ್ರು, ಕೋಟಿ ಕೋಟಿ ಖರ್ಚು ಮಾಡಿ ಮನಿ ಕಟ್ಟಿದೀಪ, ಮನ್ಯಾಗ ನೀ ಹೋಗ್ಲಿಲ್ಲ ಅಂದ್ರೆ ಮನಿ ತಗೊಂಡು ಏನ್ ಮಾಡವದಿ? ಅನುಭವಿಸ್ಬೇಕು, ಅನುಭವಿಸ್ಬೇಕು ಅಂತಕ್ಕಂಥದನ್ನ ಯಾರು ಅರಿತೀರಿ? ಅದಕ್ಕೆ ಹೇಳಿದ್ರ ಅರಿದಮೆ ಶರಣ ಮರೆತಮ ಮಾನವ ಅಂತಕ್ಕಂಥದನ್ನ ಮರೆಯದೆ ಪೂಜಿಸು. ಯಾರನ್ನ?
ಅದು ಎಂತಾದ ಪುಣ್ಯಾತ್ಮರೇ, ಆ ಸಿರಿ ಪುಣ್ಯಾತ್ಮರೇ ಬಹಳ ದೊಡ್ಡದದ. ಸಿರಿ ಎಂಬುದು ಸಂತೆಯ ಮಂದಿ ಕಾಣಿರಿ ಅಂತ ಹೇಳ್ಯಾರ. ನೆರೆದ ಜನ ಎಲ್ಲ ಹರಿದು ಹಾದ ಬಳಕ ಪರದೇಶ ಕುಂತಿ ಅಂತ ಹೇಳ್ತಾರ. ಬಹಳ ಮಂದಿ ನಿಮ್ಮವ್ರು ನಿಮ್ಮವ್ರ ಅಂತ ಬಡ್ಕೊಂಡಿದ್ದು, ಕೊನೆಗೆ ನಿನ್ನವ್ರು ಯಾರದಾರ? ಅದಕ್ಕ ನಾವೇನ್ ತಿಳ್ಕೊಳ್ಳೋದತ್ತ ನಾನು ಕೊನೆಗೆ ಬಂದ್ಬಿಡ್ತನೋ. ಒಂದು ದಿವ್ಸ ಗದ್ದಲ್ ಹಿಡ್ದತ್ತ ಗಣಪತಿನ ಕುಣಿಸಿದ್ರಂತ. ಗಣಪತಿಗೆ ಬಂದ್ ನಿಂತ ಗುರುಗಳು ಕೇಳಿರ್ತ, ಏನಪ್ಪಾ ಗಣಪತಿ 5 ದಿವ್ಸ ಇರ್ತಿ, 9 ದಿವ್ಸ ಇರ್ತಿ, 7 ದಿವ್ಸ ಇರ್ತಿ, ಎಷ್ಟು ದಿವ್ಸ ಇರ್ತಿ, ಅಷ್ಟು ಖುಷಿ ಖುಷಿ ಆನಂದ ಆನಂದ ಇರ್ತಿಲ್ಲ, ನಿನ್ನ ಆನಂದ ಇರ್ಲಿಕ್ಕೆ ಕಾರಣ ಏನಂತ ಕೇಳಿದಾಗ ನಾ ತಿಳ್ಕೊಂಡಿನಿ, ಅದಕ್ಕೆ ಆನಂದನ ಹೇಳಲ್ಲ. ಗುರುಗಳು ಬಹಳ ಚಂದ ಶಬ್ದ ಬಳಸ್ಯಾರ ಇಲ್ಲಿ. ತಿಳ್ಕೊಳ್ಳೋದದ, ತೊಳ್ಕೊಳ್ಳೋದದ. ಏನ್ ತೊಳ್ಕೊಬೇಕು ಅನ್ನೋದು ಮೊದಲು ಗೊತ್ತು ಬೇಕು. ಏನ್ ತಿಳ್ಕೊಬೇಕ? ಗಣಪತಿ ಹೇಳಿದ ನಾ ತಿಳ್ಕೊಂಡೇನಪ್ಪ, ಅದಕ್ಕೆ ಸಂತೋಷವಾಗಿರ್ತಾನೆ. ಏನ್ ತಿಳ್ಕೊಂಡಿದಿ? ಯಾರ ಡಾಲ್ಬಿ ಹಚ್ಚಿ ಯಾರ ಮೆರವಣಿಗೆ ಮಾಡಿ ನನ್ನ ಇಲ್ಲಿ ತಂದು ಕುಣಿಸ್ಯಾರಲ್ಲ, ಇವರ ಕೊನೆಗೆ ಡಾಲ್ಬಿ ಹಚ್ಚಿ ಡ್ಯಾನ್ಸ್ ಹೊಡೆದು ನಾನು ಚೆಂಡು ತೆಳಗ್ ಮಾಡಿ ಕೆರೆಯಾಗ ಹೋಗಿತ್ತಾರ ನಾ ತಿಳ್ಕೊಂಡಿನಿ, ಅದಕ್ಕೆ ನಾ ಸಂತೋಷವಾಗಿರ್ತೀನಿ ಅಂತಕ್ಕಂಥ ಮಾತು ಹೇಳಿರ್ತ ಪುಣ್ಯಾತ್ಮರೇ. ಇಲ್ಲಿ ಸಂತೋಷವಾಗಿರ್ಲಿಕ್ಕೆ ರೊಕ್ಕ ಬೇಕಾಗಿಲ್ಲ, ರೂಪಾಯಿ ಬೇಕಾಗಿಲ್ಲ, ಮನಸ್ಸು. ಮನಸ್ಸು ಪುಣ್ಯಾತ್ಮರ. ಅದಕ್ಕೆ ತುಕಾರಾಮ ಮಹಾರಾಜರು ದೋಂಡೂನು ಪಾರಿ ಚಾರಿ ಖಾನೆ ಜಗಾಮದಿ ಸುಖಿ ಕೋನಿ. ತಿರುಗಾಡಿ ಬಾ ನಾಲ್ಕು ಜಾಗದ ಕೊನೆದಾಗ ಯಾರ ಸುಖದಾಗ ಅದಾರ ಬಂದು ಹೇಳು ಅಂತ ಹೇಳಿದಾಗ, ಯಾರ ಸುಖದಾಗ ಅದಾರ ಅಂತ ಕೇಳಿದ್ರೆ ಪುಣ್ಯಾತ್ಮರ ಆಸೆಯನ್ನು ಕೊಂದವ ಸಂತೋಷದಿದ್ದಾನ, ಬೇಕನ್ನವ ಬಿಕಾರಿ ಅದಾನ, ಸಾಕಂದವ ಸಾವ್ಕಾರ ತಿಳ್ಕೊಂಡು ಹಳ್ಳ್ಯಾಗ ಮಾತು ಹೇಳ್ತೀರಿ. ನಿಮಗೆ ಸಾವ್ಕಾರ ಯಾವುದು ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಮಳಿಂಗೇಶ್ವರ ನನಗೆ ಎಷ್ಟು ಕೊಟ್ಟಿದ್ದಿಲ್ಲ ಅಷ್ಟೊಳಗೆ ಸಂತೋಷದಿಂದ ಇರತಕ್ಕಂಥ ಒಂದು ಸಮಯವನ್ನು ಒದಗಿಸಿ ಕೂಡ ತಿಳ್ಕೊಂಡು ಅವನ ಪಾದಿಗೆ ನಾವು ಪ್ರಾರ್ಥನೆ ಯಾವಾಗ ಸಲ್ಲಿಸ್ತಿಲ್ಲ ಆವಾಗ ನಾವು ಸಂತೋಷ ಇರ್ಲಿಕ್ಕೆ ಬರ್ತದೆ ಅಂತಕ್ಕಂಥ ಮಾತನ್ನು ಹೇಳಿ, ಬಹುತೇಕ ನೀವು ನಿರಂತರವಾಗಿರ್ತಕ್ಕಂಥ ಪ್ರವಚನವನ್ನು ಆಲಿಸಿದಿರಿ. ನಿಮಗೆಲ್ಲ ಶುಭ ಆಗಲಿ, ಒಳ್ಳೆಯದಾಗಲಿ. ಮತ್ತೊಮ್ಮೆ ಮಗದೊಮ್ಮೆ ನಿಮ್ಗೆ ಹೇಳ್ತನು, ನಮ್ಮ ಶಾಲೆ ಮೇದೊಳಗೆ ಹೊಸ ಅಡ್ಮಿಷನ್ ಆರಂಭ ಆಗ್ತಾವು. ಯಾರು ನಿಮ್ಮ ಬಡತನ ಐತಿ, ಯಾರಿಗೆ ತೊಂದರೆ ಐತಿ ಶಿಕ್ಷಣ ಕಲಿಸ್ಲಕ್ಕ, ಅಥವಾ ದೂರ ನಾವೆಲ್ಲ ಕುರಿಗಳನ್ನ ಕಾಯ್ಕೊಂಡು ದೂರ ದೂರ ಹೋಗ್ತೀವಪ್ಪ, ಎಲ್ಲಿ ಮಕ್ಕಳ ಬಿಡ್ನು ಅಂತಕ್ಕಂಥ ಮಾತು ವಿಚಾರ. ನಿಮಗೆ ದೇವ್ರ ಶಕ್ತಿ ಕೊಟ್ಟಿದಂದ್ರ ತಂದ ಆ ಜೋಳಿಗ್ಯಾಗ ನೀಡ್ರಿ. ಅಕಸ್ಮಾತ್ ಶಕ್ತಿ ಕೊಡ್ಲಿದ್ರ ಮಗನರೇ ತಂದು ಕೊಟ್ಬಿಡ್ರಿ. 5ನೇ ತರಗತಿ ಹಿಡ್ಕೊಂಡು 10ನೇ ತರಗತಿವರೆಗೆ ಸಂಪೂರ್ಣವಾಗಿ ಮಗನ ಭವಿಷ್ಯವನ್ನು ಉಜ್ವಲ ಮಾಡಲಿಕ್ಕೆ ಶ್ರೀಮಠ ಕಂಕಣಬದ್ಧವಾಗಿ ಕೆಲಸ ಮಾಡ್ತತಿ ಅಂತಕ್ಕಂಥ ಮಾತನ್ನು ಹೇಳಿ ಬಂಧುಗಳೇ. ಯಾಕಂದ್ರೆ ದಿನ 10 ಊರಿಗೆ ಪ್ರವಚನ ತಿರುಗಾಡಿ ಈ ಅಜ್ಜ ಕಾಂಪಿಟೇಟಿವ್ ಓದೋ ಹುಡುಗರಿಗೆ 1 ಲಕ್ಷ ರೂಪಾಯಿ ಕೊಟ್ಟು ಟಿವಿ ಕೊಡಿಸ್ಯಾರ. ಯಪ್ಪ ನನ್ನ ಕೈಲಿನೂ ಮಾಡೋಕ್ಕಾಗಲ್ಲ, ನೀವರೇ ಮಾಡೋ ತಿಳ್ಕೊಂಡು 24x7 digital ಗ್ರಂಥಾಲಯನೂ ಕೂಡ ಶ್ರೀಮಠದಲ್ಲಿ ಕಾರ್ಯಾರಂಭ ಮಾಡಿದಾಗ ದಿವಸ ಒಂದು 8-10 ಮಕ್ಕಳು ಬರ್ತಾವ. ಹೇಳ್ತಾರವ್ರು, ಬುದ್ಧಿ ನಮಗೆ 40,000 ಗಟ್ಟಲೆ ಕೊಟ್ಟು ಹೋಗಕ್ಕಾಗ್ತಾ ಇಲ್ಲಾಗಿತ್ತು, ಇಲ್ಲಿ ಒಂದು ಒಳ್ಳೆ ಅವಕಾಶ ಮಾಡಿ ಕೊಟ್ಟಿರ್ತ. ಅದಕ್ಕೆ ನನ್ನ ಕನಸ ಏನತ್ತಕ್ಕೆ ದೊಡ್ಡ ಮಠ ಕಟ್ಟೋದು ಏನು ಏನೇನೋ ಪ್ರಶಸ್ತಿಗಳು, ಬಂಗಾರ ಕಿರೀಟ, ಬೆಳ್ಳಿ ಕಿರೀಟ, ಅದು ಇದು ಮುಖ್ಯ ಬೇಕಾಗಿಲ್ಲ. ಈ ಜಗತ್ತಿನಾಗ ಪುಣ್ಯಾತ್ಮರೇ ಮಠಗಳನ್ನ ಕಟ್ತಕ್ಕಂಥ ಘಟಗಳ ತಯಾರು ಮಾಡಿಬಿಟ್ಟು ಅಂದ್ರೆ ದೇಶದ ಭವಿಷ್ಯ ಉಜ್ವಲ ಆಗ್ತದಂತಕ್ಕಂಥ ಆಲೋಚನೆ ಇಟ್ಕೊಂಡು ತಾವೆಲ್ಲ ಪುಣ್ಯಾತ್ಮರ ಆ ನಿಟ್ಟಿನೊಳಗೆ ಸಾಗ್ರಿ. ದಯವಿಟ್ಟು ಆಗಲೇ ನಮ್ಮ ಚೇರ್ಮನ್ ಹೇಳ್ರ ಇನ್ನೊಂದು ಮಾತು ಬಹಳ ನೋವಿನ ಸಂಗತಿ ಹೇಳ್ಯಾರ, ನಿಮಗಾಗಿ ನಿಮ್ಮ ಚಟಗಳು ಬಿಡ್ಲಕ್ ಹೋಗ್ಬೇಡ್ರಿ, ಮುಂದೆ ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ನಿಮ್ಮ ಚಟಗಳನ್ನ ಮುಕ್ತರಾಗ್ರಿ ಅಂತಕ್ಕಂಥ ಮಾತು ಹೇಳಿ ನಮಗಿಲ್ಲಿ ಕರೆಸಿ ದುಡ್ಡು ಕೊಟ್ಟು ಏನೇನೋ ಗದ್ದಲ ಮಾಡಿರಿ, ಅದೆಲ್ಲ ನಿಮಗೆ ಸಾರ್ಥಕತೆ ಬರಬೇಕಾಗಿತ್ತರ ಒಂದಿಷ್ಟು ನಿಮ್ಮಲ್ಲಿ ಅದನ್ನು ತಿಳ್ಕೊಳ್ಳೋಕೆ ಪ್ರಯತ್ನ ಮಾಡ್ರಿ ಅಂತಕ್ಕಂಥ ಮಾತನ್ನು ಹೇಳಿ, ಕೊನೆಗೆ ಅಂಥ ದುಷ್ಟ ಚಟಗಳನ್ನು ತೊಳ್ಕೊಂಡು ಪರಿಪಕ್ವ ಆಗ್ರಿ ಅಂತಕ್ಕಂಥ ಮಾತು ಹೇಳಿ ತಮಗೆಲ್ಲ ಶುಭವನ್ನು ಕೋರಿ ಮಾಳಿಂಗೇಶ್ವರ ಕೃಪಾಶೀರ್ವಾದದಲ್ಲಿ ದಯವಿಟ್ಟು ಇನ್ನೊಂದು ಚೇರ್ಮನ್ ಒಂದು ಮಾತು ಹೇಳಿರು, ಈ ಜಾತಿ ಮತ ಪಂಥ ಬೇಕಾಗಿಲ್ಲ ಪುಣ್ಯಾತ್ಮರೇ, ನಾವ್ಯಾರು ಟಪಾಲ್ ಹಾಕಿ ಬಂದಿಲ್ಲ ಇಲ್ಲಿ, ನಾವ್ಯಾರು ಟಪಾಲ್ ಹಾಕಿ ಬಂದಿಲ್ಲ, ಒಟ್ಟು ಬಂದ್ಬಿಟ್ಟಿದೀವಿ. ಬಂದಂಥ ಸಂದರ್ಭದೊಳಗೆ ಆ ಜಾತಿ ಎಲ್ಲಿರ್ಬೇಕು ಅಂತ ಕೇಳಿದ್ರೆ ನಿಮ್ಮ ಬೀಗತನ ಮಾಡೋ ಕಾಲಕ್ಕೆ ಅಡಿಗೆ ಮನೆ ಒಳಗಿರಬೇಕು. ನಾವು ಹೊರಗೆ ಬಂದಾಗ ನಾವೆಲ್ಲರೂ ಭಾರತೀಯರು, ನಾವೆಲ್ಲರೂ ಭಾರತೀಯರು ಅಂತಕ್ಕಂಥ ಕನಸ ನಿಮ್ದಾಗ್ಲಿ ಅಂತಕ್ಕಂಥ ಆಸೆ ವ್ಯಕ್ತಪಡಿಸಿ ನಮಗೆ ಕರೆಸಿ ಮಾತನಾಡಕ್ಕೆ ಅವಕಾಶ ಮಾಡಿಕೊಟ್ಟು ನೀವು ತೆಳಗೆ ಕುಂತು ನಮ್ಮನ್ನ ಮ್ಯಾಲ ಕುಂದರ್ಸಿರಿ, ಶಾಣ್ಯರತ್ ಕುಂದರ್ಸಿರತ್ರಿ ನೀವು. ತಾಯಿ ತೊಟ್ಲಾಗ ಮಗನಿಗೆ ಮನುಷ್ಯ ಹಗ್ಗ ತಗೊಂಡು ಎಲ್ಲಿ ಕುಂದಿರ್ತಾಳ್ರಿ? ತೊಟ್ಟಲ್ ಮ್ಯಾಲ ಕುಂದಿರ್ತಾಳೆ, ತೆಲೆ ಕೂತಿರ್ತಾಳೆ. ಹಂಗ ನೀವುಗಳು ಪುಣ್ಯಾತ್ಮರಿ ಮಕ್ಕಳಿಗೆ ತೊಟ್ಲದ ಸತ್ಸಂಗದ ತೊಟ್ಲ ಕಟ್ಟಿ ಮ್ಯಾಲ ಕುಣಿಸಿ ಹಗ್ಗ ತೋಗ್ಲಕತ್ತೀರಿ, ಹಗ್ಗ ಜಗಲತ್ತೀರಿ. ಆ ತಾಯಿ ಆ ಮಗುವಿನ ಮನಸ್ಸು ಬೇಕಂತ ಆಸೆ ಐತಿ. ಗುರು ಅಂತಕ್ಕಂಥ ತಾಯಿ ಮನಸ್ಸು ಏನೈತಿ ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಸತ್ಸಂಗದ ತೊಟ್ಟಿಲನ್ನ ಕಟ್ಟಿ ಪುಣ್ಯಾತ್ಮರ ಅಧ್ಯಾತ್ಮದ ಲಾಲಿಯನ್ನ ಹಾಡಿ ಮನಸ್ಸೆಂಬ ಮಗ ಮನಕೊತ್ತಂದ್ರೆ ನಾನು ಬಂದದ ಪ್ರವಚನ ಸಾರ್ಥಕ ಆಯ್ತು ಅಂತ ತಿಳ್ಕೊಂಡು ವೀರೇಶ ಗುರುಗಳ ಕನಸ ನಮ್ಮೆಲ್ಲರ ಕನಸು ಅಂತಕ್ಕಂಥದ್ದೈತಿ. ಆ ಕನಸು ನನಸಾಗ್ಲಿ ಅಂತ ತಿಳ್ಕೊಂಡು ಆಶಿಸ್ತಾ ತಮಗೆಲ್ಲ ಮತ್ತೊಮ್ಮೆ ಶುಭವನ್ನು ಕೋರಿ ನನ್ನ ಮಾತು ಪೂರ್ಣಗೊಳಿಸ್ತೀನಿ. ತಮಗೆಲ್ಲ ಯಾಕಂದ್ರೆ ಈ ಭಾಗದಾಗ ಅದ್ಭುತವಾಗಿರ್ತಕ್ಕಂಥ ಮಾರ್ಗದರ್ಶಕರು ಸಿಕ್ಕಾರ ವೀರೇಶ್ ಗುರುಗಳು. ಯಾಕಂದ್ರೆ ಅವಾಗ ಅವ್ರ ಕ್ಲಿಪ್ಗಳನ್ನ ನಾವು ನೋಡ್ತಾ ಇರ್ತೀವಿ. ನಮ್ಮ ಸ್ಕೂಲ್, ನಮ್ಮ ಒಂದು ಶ್ರೀಮಠದ ಜಾತ್ರೆ ಒಳಗೆ ಅವ್ರು ನೀಡಿರ್ತಕ್ಕಂಥ ಉಪನ್ಯಾಸವನ್ನು ಇನ್ನೂ ಕೂಡ ನಮ್ಮ ಹುಡುಗರು ಅಚ್ಚಳಿದ ಎದೆಯಾಗಿ ಇಟ್ಕೊಂಡವು. ವೀರೇಶ್ ಗುರುಗಳು ಇನ್ಕತಕ್ಕ ಹೆಂಗೆ ಮಾತಾಡಲಿ ಹೆಂಗೆ ಮಾತಾಡಲಿ ಅಂತ ತಿಳ್ಕೊಂಡು ಅಂತ ಅದ್ಭುತವಾಗಿರ್ತಕ್ಕಂಥ ಜ್ಞಾನ ಭಂಡಾರ ಐತೆ. ಅದನ್ನು ನೀವು ಬಳಸಾಕ ಕಲೀರಿ, ಬಳಸಿರಿ ಅಂದ್ರೆ ಪುಣ್ಯಾತ್ಮ ಅದು ಬೆಳಗ್ಗೆ ಬೆಳಗ್ತದಂತಕ್ಕಂಥ ಮಾತು ಹೇಳಿ ಮತ್ತೊಮ್ಮೆ ವೀರೇಶ್ ಗುರುಗಳಿಗೆ, ಪೂಜ್ಯರಿಗೆ, ತಮಗೆಲ್ಲರಿಗೆ ಕೂಡ ಶರಣಾರ್ಥಿ ಹೇಳಿ ನನ್ನ ಮಾತನ್ನು ಪೂರ್ಣಗೊಳಿಸ್ತೀನಿ. ಎಲ್ಲರಿಗೂ ಶರಣಾರ್ಥಿ.
ಸತ್ಸಂಗದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡು ತಮ್ಮೆಲ್ಲರಿಗೆ ಆಶೀರ್ವಚನವನ್ನು ನೀಡಿರ್ತಕ್ಕಂಥ ಪೂಜ್ಯರಿಗೆ ತಮ್ಮೆಲ್ಲರ ಪರವಾಗಿ.